28 ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ತಾರೆ? ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಇವತ್ತು ನಾನು ಎಕ್ಸಿಟ್ ಪೋಲ್ಗಳ ಮಹಾ ಎಕ್ಸಿಟ್ ಪೋಲ್ನ ರಿಸಲ್ಟ್ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ಬಹುಶಃ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನೋಡಿ, ಕರ್ನಾಟಕದೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ನಾನು. ನಿಮಗೆ ಇಡೀ ದೇಶದ ಚಿತ್ರಣ ಆಮೇಲೆ ಕೊಡ್ತೀನಿ. ಆದ್ರೆ ನಮ್ಮ ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ತಾರೆ, ಎಷ್ಟು ನಂಬರ್ ಬರುತ್ತೆ ಯಾವ ಪಾರ್ಟಿಗೆ ಅನ್ನೋದಷ್ಟೇ ಅಲ್ಲ ನಾ ಹೇಳೋದು. ಪ್ರತಿ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಗೆಲ್ಲೋ ಅಭ್ಯರ್ಥಿ ಯಾರು, ಗೆಲ್ಲೋ ಪಕ್ಷ ಯಾವುದು, ಆ ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ. 28 ಕ್ಷೇತ್ರದ್ದು ಹೇಳ್ತೀನಿ, ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಹಾಗೆ ಅದಕ್ಕೆ ಕಾರಣವನ್ನು ಕೂಡ ನಿಮಗೆ ಹೇಳ್ತೇನೆ, ಯಾವ ಕಾರಣಕ್ಕಾಗಿ ಇಂಥ ಫಲಿತಾಂಶ ಬಂತು ಅಂತ. ನಿಮ್ಮ ಕ್ಷೇತ್ರದ ರಿಸಲ್ಟ್ ಕೂಡ ಇದರಲ್ಲೀಗ ನಿಮಗೆ ಸಿಗ್ತಾ ಇದೆ. ಎಸ್, ನಾನೀಗ ಆರಂಭ ಮಾಡ್ತಾ ಇದ್ದೇನೆ 28 ಲೋಕಸಭಾ ಕ್ಷೇತ್ರಗಳ ರಿಸಲ್ಟ್ ಕ್ಷೇತ್ರವಾರು ಫಲಿತಾಂಶ. ನಾನು ಮೊದಲು ಬೆಂಗಳೂರಿನಿಂದನೇ ಆರಂಭ ಮಾಡ್ತೀನಿ. ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳು ಹಾಗೂ ಬೆಂಗಳೂರು ಗ್ರಾಮಾಂತರ. ಎಸ್, ಬೆಂಗಳೂರು ಉತ್ತರದಿಂದ ನಾನು ಆರಂಭ ಮಾಡ್ತಾ ಇದ್ದೇನೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನೋಡಿ, ನಾನು ಆರಂಭದಲ್ಲೇ ಹೇಳ್ತೀನಿ, ಮೊದಲು ಬಿಜೆಪಿ ಗೆಲ್ಲುವ ಕ್ಷೇತ್ರಗಳ ಅಂಕಿ ಸಂಖ್ಯೆಯನ್ನು ನಿಮ್ಮ ಎದುರು ತೆರೆದಿಡ್ತೇನೆ. ಬಿಜೆಪಿ ಯಾವ್ಯಾವ ಕ್ಷೇತ್ರದಲ್ಲಿ ಗೆಲ್ತಾ ಇದೆ ಅನ್ನುವಂಥದ್ದು. ಅದಾದ ನಂತರ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳು ನೋಡಿ, ಬಿಜೆಪಿ ಜೊತೆಯೇ ಜೆಡಿಎಸ್ ಗೆಲ್ಲುವ ಕ್ಷೇತ್ರಗಳು ಕೂಡ ಬರುತ್ತೆ. ಯಾಕಂದ್ರೆ ಇಬ್ರು ಕೂಡ ಮೈತ್ರಿಯಲ್ಲಿದ್ದಾರೆ. ಅಲ್ಲಿಗೆ ನೀವು NDA ಅಂತ ತೆಗೆದುಕೊಳ್ಳಿ, ಬಿಜೆಪಿ ಪ್ಲಸ್ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳು ನಂತರ ಹೇಳ್ತೇನೆ. ನಾನೀಗ ಆರಂಭ ಮಾಡ್ತಾ ಇದ್ದೇನೆ. ಬಿಜೆಪಿ ಗೆಲ್ಲುವ ಕ್ಷೇತ್ರಗಳು 28 ಕ್ಷೇತ್ರಗಳ ಪೈಕಿ ಬಿಜೆಪಿ ಎಷ್ಟು ಕ್ಷೇತ್ರ ಗೆಲ್ಲುತ್ತೆ? ನಾನು ಬೆಂಗಳೂರಿನಿಂದ ಆರಂಭ ಮಾಡ್ತಾ ಇದ್ದೇನೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ, ಕಾಂಗ್ರೆಸ್ನಿಂದ ಪ್ರೊಫೆಸರ್ ರಾಜೀವ್ ಗೌಡ. ಭಾರಿ ಜಿದ್ದಾಜಿದ್ದಿನ ಪೈಪೋಟಿ ನಡೆದಿತ್ತು. ಆದ್ರೆ ಇಲ್ಲಿ ಅಂತಿಮವಾಗಿ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ಪೋಲ್ಗಳ ಪೋಲ್, ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್, ಮಹಾ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಹಾಗೆ ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ವರ್ಸಸ್ ಸೌಮ್ಯ ರೆಡ್ಡಿ, ಇಲ್ಲೂ ಕೂಡ ನೆಕ್ ಟು ನೆಕ್ ಫೈಟ್ ನಡೆದಿದೆ. ಸೌಮ್ಯ ರೆಡ್ಡಿ ಅವರನ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವರು ಎಲ್ಲ ಪ್ರಯತ್ನವನ್ನು ಕೂಡ ಮಾಡಿದ್ರು. ತೇಜಸ್ವಿ ಸೂರ್ಯ ಹಾಲಿ ಸಂಸದ, ಅವರ ಪ್ರಯತ್ನ ಇದ್ದೇ ಇತ್ತು, ಗೆದ್ದಿದ್ದಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸ್ತಾ ಇದೆ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಇನ್ನು ಬೆಂಗಳೂರು ಕೇಂದ್ರ, ಬ್ಯಾಂಗ್ಳೂರ್ ಸೆಂಟ್ರಲ್, ಇಲ್ಲಿ ಬಿಜೆಪಿಯಿಂದ PC Mohan, S PC Mohan ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಅಂತ ಹೇಳಿ ಈ ಪೋಲ್ನ ರಿಸಲ್ಟ್ ಹೇಳ್ತಾ ಇದೆ. ಮಹಾ ಎಕ್ಸಿಟ್ ಪೋಲ್ನ ಪ್ರಕಾರ PC Mohan Bengaluru ಕೇಂದ್ರದಿಂದ ಮತ್ತೊಮ್ಮೆ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಈಗಾಗಲೇ 3 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಿದೆ, ಬೆಂಗಳೂರು ನಾರ್ತ್, ಬೆಂಗಳೂರು ಸೌತ್, ಬೆಂಗಳೂರು ಸೆಂಟ್ರಲ್. ಹಾಗಾದ್ರೆ ಚಿಕ್ಕಬಳ್ಳಾಪುರದಲ್ಲಿ ಏನಾಗುತ್ತೆ? ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಬಹುಶಃ ನೋಡಿ, ಸುಧಾಕರ್ ಅವ್ರ ವಿರುದ್ಧ ಅಲ್ಲಿ ಕ್ಯಾಂಡಿಡೇಟ್ಗಿಂತ ಹೆಚ್ಚು, ಕ್ಯಾಂಡಿಡೇಟ್ ರಕ್ಷಾರಾಮಯ್ಯ ನಿಮಗೆ ಗೊತ್ತು ಕಾಂಗ್ರೆಸ್ ಇಂದ, ಆದ್ರೆ ಅವ್ರಿಗಿಂತ ಹೆಚ್ಚು ತೊಡೆ ತಟ್ಟಿದ್ದು ಯಾರು? ಪ್ರದೀಪ್ ಈಶ್ವರ್. ಅವ್ರು ಚಾಲೆಂಜ್ ಮಾಡಿದ್ರು, ನನ್ನ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಒಂದೇ ಒಂದು ಓಟ್ ಲೀಡ್ ತೆಗೆದುಕೊಂಡ್ರೆ, ಒಂದೇ ಒಂದು ಓಟ್ ಹೆಚ್ಚಿಗೆ ತೆಗೆದುಕೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಸವಾಲ್ ಹಾಕಿದ್ದಾರೆ ಅವರು. ಆದ್ರೆ ಇಲ್ಲಿ ಬರ್ತಿರೋ ರಿಸಲ್ಟ್ ನೋಡಿದ್ರೆ ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ಬೇಕಾಗತ್ತೆ ಅನ್ನುವಂತ ಅಂಕಿ ಅಂಶಗಳು ಕಾಣಿಸ್ತಾ ಇದೆ. ಎಸ್, ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ವಿರುದ್ಧ ಡಾಕ್ಟರ್ ಸುಧಾಕರ್ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಲ್ಲಿಗೆ ಬಿಜೆಪಿ ಗೆಲ್ಲುವಂತ ಕ್ಷೇತ್ರಗಳ ಸಂಖ್ಯೆ 4 ಆಯ್ತು. ಇನ್ನು ಕೋಲಾರದಲ್ಲಿ ಬಿಜೆಪಿ ಜೊತೆ ಮೈತ್ರಿಯಲ್ಲಿರುವಂತ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಸ್ಪರ್ಧೆಯನ್ನ ಮಾಡಿದ್ರು. ಬಹುಶಃ ಮಲ್ಲೇಶ್ ಬಾಬು ಅವರಿಗೆ ಗೆಲುವು ಹುಡುಕಿಕೊಂಡು ಬಂದಿದೆ. ಮಲ್ಲೇಶ್ ಬಾಬು ಗೆಲುವನ್ನ ಸಾಧಿಸ್ತಾರೆ, ಈ ಮೂಲಕ ಅಲ್ಲಿ NDA ಅಭ್ಯರ್ಥಿ ಗೆಲ್ತಾ ಇದ್ದಾರೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಲ್ಲಿಗೆ NDA ಗೆಲ್ತಾ ಇರುವಂತಹ ಕ್ಷೇತ್ರಗಳ ಸಂಖ್ಯೆ ಒಟ್ಟು 5 ಆಯ್ತು. ಇನ್ನು 6ನೇಯದ್ದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಇಡೀ ರಾಜ್ಯದ ಗಮನ ಸೆಳೆದಂತ ಕ್ಷೇತ್ರಗಳ ಪೈಕಿ ಇದು ಒಂದು. ಯಾಕಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ ಕ್ಯಾಂಡಿಡೇಟ್, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ. ಅದರ ಜೊತೆಗೆ ನೋಡಿ ಅಲ್ಲಿ ಯಾವ ರೀತಿ ಇದೆ ಅಂದ್ರೆ ಅಲ್ಲಿ ಪಾಲಿಟಿಕ್ಸೇ ಬೇರೆ. ಅಲ್ಲಿ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಅಲ್ಲಿ ಇರ್ಬೋದು, ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರ್ಬೋದು. ಆದ್ರೆ ನಿಮಗೆ ಗೊತ್ತಿರಲಿ, ಒಳಗಿಂದೊಳಗೆ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಎಲ್ಲರೂ ಕೂಡ ಅವರ ಗೆಲುವಿಗೆ ಶ್ರಮಿಸ್ತಾರೆ. ಅಲ್ಲಿ ಪಾಲಿಟಿಕ್ಸ್ ಇರೋದೇ ಹಾಗೆ. ಹಾಗಿದ್ದಾಗ್ಯೂ ಕೂಡ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲ್ತಾರೆ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಚಿಕ್ಕೋಡಿಯಲ್ಲಿ ಬಿಜೆಪಿಯೇ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳಿ ಈ ರಿಪೋರ್ಟ್ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು 7ನೇ ಕ್ಷೇತ್ರ, ಅಲ್ಲೇ ಪಕ್ಕದ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಬಹಳ ಕುತೂಹಲ ಇದ್ದಂತ ಕ್ಷೇತ್ರ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಧಾರವಾಡವನ್ನ ಬಿಟ್ಟು ಬೆಳಗಾವಿಗೆ ಹೋಗಿ ಸ್ಪರ್ಧೆ ಮಾಡಿದ್ರು. ಯಡಿಯೂರಪ್ಪನವರ ಒತ್ತಾಸೆಯ ಹಿನ್ನೆಲೆಯಲ್ಲಿ ಹೋಗಿ ಸ್ಪರ್ಧೆ ಮಾಡಿದ್ರು. ಗೆಲ್ತಾರ ಅನ್ನೋ ಪ್ರಶ್ನೆ ಇತ್ತು. ಅವರ ಎದುರಿಗೆ ಯುವಕ ಮೃಣಾಲ್ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಸ್ಪರ್ಧೆ ಮಾಡಿದ್ದು. ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಇತ್ತು. ಈ ರಿಪೋರ್ಟ್ ಪ್ರಕಾರ ಜಗದೀಶ್ ಶೆಟ್ಟರ್ ಗೆಲ್ತಾ ಇದ್ದಾರೆ. ಎಸ್, ಬಿಜೆಪಿ ಬೆಳಗಾವಿಯಲ್ಲಿ ಗೆಲುವನ್ನ ಸಾಧಿಸ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ಮಹಾ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಇನ್ನು ಬಾಗಲಕೋಟೆಯಲ್ಲಿ PC Gaddigoudar, S Gaddigoudar ಮತ್ತೊಮ್ಮೆ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡಿ, ಇಲ್ಲೂ ಕೂಡ ಬಹಳ ಕುತೂಹಲ ಇತ್ತು. ಯಾಕಂದ್ರೆ ವೀಣಾ ಕಾಶಪ್ಪನವರು ಕಾಂಗ್ರೆಸ್ ಟಿಕೆಟ್ನ ಆಕಾಂಕ್ಷಿ ಆಗಿದ್ರು, ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ. ಹೀಗಾಗಿ ಸಹಜವಾಗಿ ಅವರು ಬಂಡಾಯ ಇದ್ರು ಆರಂಭದಲ್ಲಿ. ಹೇಗೆ ಆಗೋ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರು. ಸ್ಟಿಲ್ ಶಿವಾನಂದ ಪಾಟೀಲ್ ಅವರ ಪುತ್ರಿ ಏನ್ ಕ್ಯಾಂಡಿಡೇಟ್ ಆಗಿದ್ರು ಸಂಯುಕ್ತ ಪಾಟೀಲ್, ಅವರಿಗೆ ನಿರೀಕ್ಷಿತವಾದಂತಹ ಬೆಂಬಲ ಸಿಗ್ಲಿಲ್ಲ.
ಒಳ ಏಟು ಬಿತ್ತು. ಅದೇ ಕಾರಣಕ್ಕಾಗಿ ಸಂಯುಕ್ತ ಪಾಟೀಲ್ ಸೋತಿದ್ದಾರೆ. ಅಲ್ಲಿ PC ಗದ್ದಿಗೌಡರು ಗೆಲ್ತಾ ಇದ್ದಾರೆ. ಬಾಗಲಕೋಟೆ ಬಿಜೆಪಿಯ ತೆಕ್ಕೆಗೆ ಬರ್ತಾ ಇದೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಎಸ್, ಇನ್ನು ವಿಜಯಪುರ ಲೋಕಸಭಾ ಕ್ಷೇತ್ರ, ರಮೇಶ್ ಜಿಗಜಿಣಗಿ, ನಿಮ್ಗೆ ನೆನಪಿರ್ಬೋದು, ನಾನು ಆರಂಭದಲ್ಲೇ ಸ್ಟೋರಿ ಮಾಡಿದ್ದೆ. ಟಿಕೆಟ್ ಅನೌನ್ಸ್ ಆಗುವ ಮೊದಲೇ ಅನೌನ್ಸ್ ಮಾಡಿದ್ದೆ ನಾನು, ಮೊಟ್ಟ ಮೊದಲ ಟಿಕೆಟ್ ಘೋಷಣೆ ಆಗೋದು ರಮೇಶ್ ಜಿಗಜಿಣಗಿ ಅವರಿಗೆ ಅಂತ. ನೀವು ನಮ್ಮ ಪಾಪ್ಯುಲರ್ ವಿಡಿಯೋಸ್ಗೆ ಹೋಗಿ ನೋಡಿದ್ರೆ ಆ ಸ್ಟೋರಿ ಇದೆ, ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೆ. ಹಾಗೆ ರಮೇಶ್ ಜಿಗಜಿಣಗಿ ಗೆಲ್ತಾರೆ ಅಂತ ಕೂಡ ನಾನು ರಿಪೋರ್ಟ್ ಮಾಡಿದ್ದೆ. ಅದೇ ಪ್ರಕಾರ ರಮೇಶ್ ಜಿಗಜಿಣಗಿ ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಬಿಜೆಪಿ ಅಲ್ಲಿ ಗೆಲುವನ್ನ ಸಾಧಿಸ್ತಾ ಇದೆ. ಅಲ್ಲಿಗೆ ಬಿಜೆಪಿ 9 ಕ್ಷೇತ್ರಗಳಲ್ಲಿ ಗೆದ್ದ ಹಾಗಾಯ್ತು ಈ ರಿಪೋರ್ಟ್ ಪ್ರಕಾರ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರ ನೋಡಿ, ಇಲ್ಲೂ ಕೂಡ ಬಹಳ ಜಿದ್ದಾಜಿದ್ದಿ ನಡೀತು. ಒಂದ್ ಕಡೆ ರಾಜ ಅಮರೇಶ್ವರ ನಾಯಕ್, ಇನ್ನೊಂದ್ ಕಡೆ IAS ಅಧಿಕಾರಿಯಾಗಿದ್ದವರು ಕುಮಾರ್ ನಾಯಕ್, ಅವರು ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಆದ್ರು. ಆದ್ರೆ ತಪ್ಪು ನಿರ್ಧಾರ ಮಾಡಿದ್ರ ಕುಮಾರ್ ನಾಯಕ್, ಹೌದು ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಎಸ್, ಅಲ್ಲಿ ಬಿಜೆಪಿ ಗೆಲ್ತಾ ಇದೆ ರಾಯಚೂರಿನಲ್ಲಿ, ರಾಜ ಅಮರೇಶ್ವರ ನಾಯಕ್ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರ, ಯುವಕ ಬಸವರಾಜ್ ಕ್ಯಾವಟರ್ ಅವರು ಗೆಲುವನ್ನ ಸಾಧಿಸ್ತಾ ಇದ್ದಾರೆ, ಬಿಜೆಪಿ ಗೆಲ್ತಾ ಇದೆ ಅಲ್ಲಿ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರು ಗೆಲ್ತಾ ಇದ್ದಾರೆ, ಅಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸ್ತಾ ಇದೆ. ಇನ್ನು ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿ ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಈ ವರದಿ ಹೇಳ್ತಾ ಇದೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕೇಂದ್ರ ಸಚಿವರಾಗಿದ್ದಂತಹ ಪ್ರಹ್ಲಾದ ಜೋಶಿ ಅವರು ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಅನ್ನು ಕೊಡಲಾಯಿತು, ಅವರು ಗೆಲ್ತಾ ಇದ್ದಾರೆ, ಬಿಜೆಪಿ ಗೆಲ್ತಾ ಇದೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಭಾರಿ ಜಿದ್ದಾಜಿದ್ದಿನ ಪೈಪೋಟಿ ಇತ್ತು. ಅಲ್ಲಿ ಸಹಜವಾಗಿ GM Siddeshwara ಈ ಹಿಂದೆ ಅಲ್ಲಿ ಮಂತ್ರಿಯೂ ಕೂಡ ಆಗಿದ್ರು, ಅಲ್ಲಿಂದ ಗೆದ್ದು ದಾವಣಗೆರೆಯಿಂದ, ದಾವಣಗೆರೆ ಸಂಸದರವರು, ಅವರ ಪತ್ನಿಗೆ ಟಿಕೆಟ್ ಕೊಟ್ಟರು. ಗಾಯತ್ರಿ ಸಿದ್ದೇಶ್ವರ್ ಗೆಲುವನ್ನ ಸಾಧಿಸ್ತಾ ಇದ್ದಾರೆ, ಬಿಜೆಪಿ ತೆಕ್ಕೆಗೆ ದಾವಣಗೆರೆ ಬರ್ತಾ ಇದೆ ಅಂತ ಹೇಳಿ ಈ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಶಿವಮೊಗ್ಗ ಯಾವುದೇ ಆಶ್ಚರ್ಯ ಇಲ್ಲ, ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಮೊನ್ನೆ ಅಷ್ಟೇ ನಾನು ಇಂಟರ್ವ್ಯೂ ಮಾಡಿದ್ದೆ, ಆಗ್ಲೇ ಅವರು ಗೆಲುವಿನ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ರು. ಅದೇ ಪ್ರಕಾರ ಎಕ್ಸಿಟ್ ಪೋಲ್ ನಲ್ಲೂ ಕೂಡ ಕೋಟಾ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ಬಂದಿದೆ. ಇನ್ನು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಅಂತ ಹೇಳಿ ರಿಪೋರ್ಟ್ ಬರ್ತಾ ಇದೆ. ನೋಡಿ, ಇಷ್ಟೆಲ್ಲ ಆಯ್ತು ಪೆನ್ ಡ್ರೈವ್ ಪ್ರಕರಣ, ಆದ್ರೆ ಅದಕ್ಕೂ ಮೊದಲೇ ಜನ ತೀರ್ಮಾನ ಮಾಡಿಬಿಟ್ಟಿದ್ರು. ಅಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾ ಇದ್ದಾರೆ, JDS ತೆಕ್ಕೆಗೆ ಬರ್ತಾ ಇದೆ, NDA ತೆಕ್ಕೆಗೆ ಆ ಸೀಟ್ ಬರ್ತಾ ಇದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಎಸ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಗೆಲ್ತಾ ಇದ್ದಾರೆ ಅಂತ ಹೇಳಿ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ನೋ ಡೌಟ್ ಗೆದ್ದೇ ಗೆಲ್ತಾರೆ ಅಂತ ಇತ್ತು, ಅವರು ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಇನ್ನು ಕಡೆಯದಾಗಿ ಮೈಸೂರು ಲೋಕಸಭಾ ಕ್ಷೇತ್ರ, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗೆಲ್ತಾರೆ ಅಂತ ಹೇಳಿ ಈ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಲ್ಲಿಗೆ ಒಟ್ಟು 22 ಕ್ಷೇತ್ರಗಳು, 19 ಬಿಜೆಪಿ, 3 ಜೆಡಿಎಸ್, ಒಟ್ಟು 22 NDA ತೆಕ್ಕೆಗೆ ಬರ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಗೆಲ್ಲುವ 6 ಕ್ಷೇತ್ರಗಳು ನಾನು ಬಹಳ ಸ್ಪೀಡ್ ಆಗಿ ಹೇಳ್ತಾ ಹೋಗ್ತೇನೆ. ಒಂದು ಕಲಬುರಗಿ ಲೋಕಸಭಾ ಕ್ಷೇತ್ರ. ಎಸ್, ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಮಕೃಷ್ಣ ದೊಡ್ಡಮನಿ ಗೆಲ್ತಾರೆ ಅಂತ ಹೇಳಿ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಬೀದರ್ ಸಾಗರ್ ಖಂಡ್ರೆ, ಈಶ್ವರ್ ಖಂಡ್ರೆ ಅವರ ಪುತ್ರ ಗೆಲ್ತಾರೆ ಅಂತ ಹೇಳಿ ರಿಪೋರ್ಟ್ ಹೇಳ್ತಾ ಇದೆ. ಚಿತ್ರದುರ್ಗದಲ್ಲಿ ಚಂದ್ರಪ್ಪನವ್ರು ಗೆಲ್ತಾರೆ ಅಂತ ಹೇಳಿ ಸ್ಪಷ್ಟವಾಗಿ ಮಹಾ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ತುಮಕೂರಿನಲ್ಲಿ ಸೋಮಣ್ಣ ಸೋಲ್ತಾರೆ, ಅಲ್ಲಿ ಮುದ್ದು ಹನುಮೇಗೌಡರು ಕಾಂಗ್ರೆಸ್ ಇಂದ ಗೆಲ್ತಾರೆ ಅಂತ ಹೇಳಿ ಈ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಇಲ್ಲಿ ಸಚಿವ ಮಹಾದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಗೆಲ್ತಾರೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇನ್ನು ಕಡೆಯದಾಗಿ 28ನೇ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಇಲ್ಲಿ DK Suresh ಗೆಲ್ತಾರೆ ಅಂತ ಹೇಳಿ ಈ ರಿಪೋರ್ಟ್ ಹೇಳ್ತಾ ಇದೆ. ಇದು ಬಹಳ ಆಶ್ಚರ್ಯಕರ. ಆದ್ರೂ ಕೂಡ ಮಹಾ ಎಕ್ಸಿಟ್ ಪೋಲ್ ಪ್ರಕಾರ, ಪಿ ಮಾರ್ಕ್ ಮಾಡಿರುವಂತಹ ಮಹಾ ಎಕ್ಸಿಟ್ ಪೋಲ್ ಪ್ರಕಾರ ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸೋಲ್ತಾರೆ, DK Suresh ಅವರು ಗೆಲ್ತಾರೆ ಅಂತ ಈ ರಿಪೋರ್ಟ್ ಬಂದಿದೆ. ಯಾವುದೇ ಬದಲಾವಣೆಗಳಾಗ್ಬೋದು, ಆದ್ರೆ ಅಂತಿಮವಾಗಿ ಬಿಜೆಪಿ 19, JDS 3, ಎಲ್ಲಿಗೆ NDA 22 ಹಾಗೂ ಕಾಂಗ್ರೆಸ್ 6 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ಮಹಾ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ನಿಮ್ಮ ಪ್ರಕಾರ ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, JDS ಎಷ್ಟು ಗೆಲ್ಲುತ್ತೆ? ನಿಮ್ಮ ನಂಬರ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.